ಕೊಲ್ಯ ಶ್ರೀ ಶಾರದಾ ಸೇವಾ ಟ್ರಸ್ಟ್ದ ನಿರೆಲ್ಡ್ ಸಾರ್ವಜನಿಕ ಶ್ರೀ ಶಾರದಾ ಮಹೋತ್ಸವ ಸಮಿತಿ ಮುತಾಲಿಕೆಡ್ ನಲ್ಪತ್ನಾಲ್ಕನೇ ವರ್ಷದ ಶ್ರೀ ಶಾರದಾ ಮಹೋತ್ಸವ ಈ ಸರ್ತಿ ಸಪ್ಟೆಂಬರ್ ಇರುವತ್ತೊಂಬ ತಾರೀಕರ್ದು ಅಕ್ಟೋಬರ್ ಒಂಜಿ ತಾರೀಕು ಮುಟ್ಟ ನಡಪೆರ ಉಂಡು. ಇರುವತ್ತೊಂಬ ತಾರೀಕಿಗೆ ಕಾಂಡೆ ಸೋಮೇಶ್ವರದ ಮಧ್ವೇಶ್ ಭಟ್ರೆನ ಪೌರೋಹಿತ್ಯಡ್ ಶ್ರೀ ಶಾರದಾ ವಿಗ್ರಹ ಪ್ರತಿಷ್ಠೆಯಾದ ಉತ್ಸವದ ದಿನಕ್ಲೆಡ್ ಲಲಿತ ಸಹಸ್ರನಾಮ ಭಜನೆ, ಮಹಾಪೂಜೆ, ರಂಗಪೂಜೆ, ಅಕ್ಷರಾಭ್ಯಾಸ ಬೊಕ್ಕ ಪ್ರತಿದಿನ ಮಧ್ಯಾಹ್ನ ಅನ್ನ ಸಂತರ್ಪಣೆ ನಡಪೆರ ಉಂಡು ಪಂಡ ತೆರಿಪಾಯಿನ ಶ್ರೀ ಶಾರದಾ ಸೇವಾ ಟ್ರಸ್ಟ್ದ ಪ್ರಧಾನ ಕಾರ್ಯದರ್ಶಿ ರಾಜೇಶ್ ಕುಮಾರ್ ಕೆಎಸ್. ಇರುವತ್ತೊಂಬ ತಾರೀಕು ಕಾಂಡೆ ಪತ್ತೊಂಜು ಗಂಟೆಗೆ ಧಾರ್ಮಿಕ ಸಭೆ ಲೇಸನ್ ಕರಾವಳಿ ಕಾಲೇಜ್ ಸಮೂಹ ಸಂಸ್ಥೆಲೆದ ಸ್ಥಾಪಕ ಅಧ್ಯಕ್ಷರು ಗಣೇಶ್ ಎಸ್ ರಾವ್ ಉದಿಪನ ಮಲ್ಪೆರ ಉಲ್ಲೇರು. ಒಂದುವೆ ಪೊರ್ತು ಪ್ರಧಾನಮಂತ್ರಿ ರಾಷ್ಟ್ರೀಯ ಬಾಲ ಪುರಸ್ಕಾರ ಎರಡ್ ಸಾವಿರದ ಇರುವತ್ತೈದು ವಿಜೇತೆ ಸಿಂಧೂರ ರಾಜ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಬ್ಯಾಚುಲರ್ ಆಫ್ ಇಂಜಿನಿಯರಿಂಗ್ ಪರೀಕ್ಷೆಡ್ ರಾಜ್ಯ ಮಟ್ಟದ ಮೂಜನೇ ಶ್ರೇಣಿ ಪಡೆಯಿನ ಹಿಮಾಂಶು ಕೊಲ್ಯ ಮೊಕ್ಲೆಗ್ ಅಭಿನಂದಿಸಾಯರವುಲ್ಲ. ಸೋಮೇಶ್ವರ ಪುರಸಭೆ ವ್ಯಾಪ್ತಿದ ಶಾಲೆದ ಎಸ್ಎಲ್ಸಿ ಪರೀಕ್ಷೆಡ್ ಹೆಚ್ಚ ಅಂಕ ಪಡೆಯಿನ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನಡಪೆರ ಉಂಡು. ಅಂಚನೆ ಸಾಧಕರಿಗೆ ಮಾನಾದಿಗೆ ರೇಸ್ ನಡಪೆರ ಉಂಡು. ರಾತ್ರಿ ಏಳು ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮದ ಉದಿಪನ ಲೇಸು ನಡಪೆರ ಉಂಡು. ಶ್ರೀ ಶಾರದಾ ಮಹಿಳಾ ಮಂಡಳಿ ಕೊಲ್ಯ ಬೊಕ್ಕ ಪರಿಸರದ ಪ್ರತಿಭಾ ತಂಡಲಿರ್ದು ಶಾಸ್ತ್ರೀಯ ದೇಶಭಕ್ತಿ ಬೊಕ್ಕ ಜಾನಪದ ನೃತ್ಯ ವೈಭವ. ಅಂಚನೆ ಮುಪ್ಪ ತಾರೀಕು ಅಂಗಾರ ಕಾಂಡೆ ಪತ್ತೊಂಜು ಗಂಟೆಗೆ ಶ್ರೀ ಶಾರದಾ ಮಹಿಳಾ ಮಂಡಳಿ ಸದಸ್ಯರಿರ್ದು ಏಕಾದಶಿ ಮಹಾತ್ಮೆ ಯಕ್ಷಗಾನ ತಾಳಮದ್ದಲೆ ನಡಪೆರವುಂಡು. ರಾತ್ರಿ ಒರ್ಮ ಗಂಟೆಗೆ ಸನ್ನಿಧಿ ಕಲಾವಿದರು ಉಡುಪಿ ರವಿಕುಮಾರ್ ಕಡೇಕಾರ್ ರಚನೆ ಮಲ್ತದ ನಿರ್ದೇಶಿಸಾಯಿನ ಅಪ್ಪೆ ಮಂತ್ರದೇವತೆ ತುಳು ನಾಟಕ ನಡಪೆರವುಂಡು. ಒಂಜಿ ತಾರೀಕು ಬಯ್ಯ ಐನರ ಗಂಟೆಗೆ ಶ್ರೀ ಶಾರದಾ ಅಪ್ಪೆನ ಮಂಗಳ ಪೂಜೆಯಾದ ಪಿಲಿವೇಷ ಬೇತೆ ಬೇತೆ ಸ್ತಬ್ಧ ಚಿತ್ರಲೆದ ಪ್ರದರ್ಶನದ ವೈಭವದೊಟ್ಟಿಗೆ ಶೋಭಾಯಾತ್ರೆ ಪಿದರ್ದು ಸೋಮೇಶ್ವರ ಕಡಲ ಕಿನಾರೆಡ್ ಮುಗಿತಲಾಯರ ಉಂಡು. ಅಂಚನೆ ತಂಕ್ಲೆನ ಪೊಸ ಶಾರದಾ ಮಂದಿರದ ವರ್ಧಂತ್ಯುತ್ಸವದ ಪ್ರಯುಕ್ತ ಅಕ್ಟೋಬರ್ ಏಳು ತಾರೀಕು ಅಂಗಾರ ಕಾಂಡೆ ಸೂರ್ಯೋದಯರ್ದು ಬಯ್ಯ ಸೂರ್ಯಾಸ್ತಮಾನ ಮುಟ್ಟ ಪರಿಸರದ ಬೇತೆ ಬೇತೆ ಭಜನಾ ತಂಡಲಿರ್ದು ಭಜನಾ ಕಾರ್ಯಕ್ರಮ ನಡಪೆರ ಉಂಡು. ಮಹಾಪೂಜೆರ್ದು ಬೊಕ್ಕ ಏಳು ಗಂಟೆಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತೆ ಕರ್ನಾಟಕ ಕಲಾಶ್ರೀ ಗುರು ರಾಜಶ್ರೀ ಇಬೇರ್ನ ಶಿಷ್ಯ ವೃಂದರ್ದು ನೃತ್ಯ ಮೋಹನ ಕಾರ್ಯಕ್ರಮ ನಡಪೆರ ಉಂಡು ಪಂಡದು ಕಾರ್ಯಕ್ರಮದ ವಿವರ ಕೊರಿಯರು.
ಶ್ರೀ ಶಾರದಾ ಸೇವಾ ಟ್ರಸ್ಟ್ ಕೊಲ್ಯ ರಿಜಿಸ್ಟರ್ಡ್, ಸಾರ್ವಜನಿಕ ಶ್ರೀ ಶಾರದಾ ಮಹೋತ್ಸವ ಸಮಿತಿ ಕೊಲ್ಯ ಸೋಮೇಶ್ವರ. ಇವತ್ತಿನ ಈ ಪ್ರೆಸ್ ಮೀಟಿಗೆ ಬಂದಂಥ ಎಲ್ಲ ಪತ್ರಿಕಾ ಮಾಧ್ಯಮದವರು, ಟಿ ವಿ ಮಾಧ್ಯಮದವರಿಗೆ ಎಲ್ಲರಿಗೆ ವಂದನೆಯನ್ನು ಮಾಡುತ್ತಾ, ನಮ್ಮ ಈ ವರ್ಷದ ನಲವತ್ನಾಲ್ಕನೇ ವರ್ಷದ ಶಾರದಾ ಮಹೋತ್ಸವವು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಿಂದ ಅಕ್ಟೋಬರ್ ಒಂದರ ಒಂದರವರೆಗೆ ಕೊಲ್ಯ ಶ್ರೀ ಶಾರದಾ ಮಂದಿರದಲ್ಲಿ ನಡೆಯಲಿದೆ.
ಉಳ್ಳಾಲ ತಾಲೂಕಿನ ಸೋಮೇಶ್ವರ ಪುರಸಭಾ ವ್ಯಾಪ್ತಿಯಲ್ಲಿ ಇರುವ ನಮ್ಮ ಈ ಸಾರ್ವಜನಿಕ ಮಹೋತ್ಸವ ಸಮಿತಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಸ್ಥಾಪನೆಗೊಂಡು ಕಳೆದ ನಲವತ್ತ್ಮೂರು ವರ್ಷಗಳಿಂದ ಅನೇಕ ಸಾಮಾಜಿಕ ಸಾಂಸ್ಕೃತಿಕ ಚಟುವಟಿಕೆಗಳಿಂದ ಸಾಮಾಜಿಕ ವಲಯದಲ್ಲಿ ಗುರುತಿಸಲ್ಪಟ್ಟ ಒಂದು ಸಂಸ್ಥೆ. ನವರಾತ್ರಿ ಸಂದರ್ಭದಲ್ಲಿ ಶ್ರೀ ಶಾರದಾ ಮಹೋತ್ಸವವನ್ನು ವಿವಿಧ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ವಿಜೃಂಭಣೆಯಿಂದ ನಡೆಸಿಕೊಂಡು ಬರುತ್ತಿದ್ದೇವೆ. ಇದೀಗ ನಮ್ಮ ಸಂಸ್ಥೆಯು ಶ್ರೀ ಶಾರದಾ ಸೇವಾ ಟ್ರಸ್ಟ್ ಆಗಿ ನೋಂದಾವಣೆಗೊಂಡು ಇನ್ನಷ್ಟು ಜನಪರ ಕೆಲಸಗಳ ಚಿಂತನೆಯಿಂದ ಕೈಗೊಂಡ ನೂತನ ಶ್ರೀ ಶಾರದಾ ಮಂದಿರ ಈಗಾಗಲೇ ಲೋಕಾರ್ಪಣೆಗೊಂಡಿದೆ. ನಮ್ಮ ನಲವತ್ನಾಲ್ಕನೇ ಮಹೋ ಶಾರದಾ ಮಹೋತ್ಸವವು ಈ ಬಾರಿಯ ನವರಾತ್ರಿಯ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಅಕ್ಟೋಬರ್ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಜರುಗಲಿದೆ. ತಾರೀಕು ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ರಂದು ಬೆಳಗ್ಗೆ ಸೋಮೇಶ್ವರದ ಮಧ್ವೇಶ್ ಭಟ್ ಇವರ ಪೌರೋಹಿತ್ಯದಲ್ಲಿ ಶ್ರೀ ಶಾರದಾ ವಿಗ್ರಹ ಪ್ರತಿಷ್ಠೆಗೊಂಡು ಉತ್ಸವದ ದಿನಗಳಲ್ಲಿ ಲಲಿತ ಸಹಸ್ರನಾಮ, ಭಜನೆ, ಮಹಾಪೂಜೆ, ರಂಗಪೂಜೆ, ಅಕ್ಷರಾಭ್ಯಾಸ ಹಾಗೂ ಪ್ರತಿದಿನ ಮಧ್ಯಾಹ್ನ ಅನ್ನ ಸಂತರ್ಪಣೆ ನಡೆಯಲಿದೆ. ತಾರೀಕು ಇಪ್ಪತ್ತೊಂಬತ್ತರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಧಾರ್ಮಿಕ ಸಭಾ ಕಲಾಪವನ್ನು ಕರಾವಳಿ ಕಾಲೇಜು ಸಮೂಹ ಸಂಸ್ಥೆಗಳ ಮಂಗಳೂರು ಇದರ ಸ್ಥಾಪಕ ಅಧ್ಯಕ್ಷರಾದ ಶ್ರೀ ಗಣೇಶ್ ಎಸ್ ರಾವ್ ಅವರು ಉದ್ಘಾಟಿಸಲಿದ್ದಾರೆ. S L Shet Diamond House, Lady Hill, Mangaluru ಇದರ ಮಾಲಕರು ಶ್ರೀ ಎಂ ರವೀಂದ್ರ ಶೇಟ್ ರವರು ಅಧ್ಯಕ್ಷತೆ ವಹಿಸಲಿದ್ದಾರೆ. ಸಾಮಾಜಿಕ ಹಾಗೂ ಧಾರ್ಮಿಕ ಮುಖಂಡರು ಶ್ರೀಕೃಷ್ಣ ಶಿವಕೃಪಾ ಕುಂಜತ್ತೂರು ಇವರು ಧಾರ್ಮಿಕ ಉಪನ್ಯಾಸ ನೀಡಲಿದ್ದಾರೆ. ವೇದಿಕೆಯಲ್ಲಿ ಘನ ಉಪಸ್ಥಿತಿಯಲ್ಲಿ ಶ್ರೀಕೃಷ್ಣ ಕೆಳಗಿನಗುತ್ತು ಕೋಟೆಕಾರು ಅಧ್ಯಕ್ಷರು, ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘ ಸಹಕಾರಿ ಬ್ಯಾಂಕ್ ಬೀರಿ ಕೋಟೆಕಾರು ಇವರು ಉಪಸ್ಥಿತರಿದ್ದಾರೆ. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಜಿಲ್ಲಾಧ್ಯಕ್ಷರು ಭಾರತೀಯ ಜನತಾ ಪಾರ್ಟಿ ಶ್ರೀ ಸತೀಶ್ ಕುಂಪಲ ಹಾಗೂ ಶ್ರೀ ಸೌಂದರ್ಯ ರಮೇಶ್, ಸೌಂದರ್ಯ ಸಮೂಹ ಸಂಸ್ಥೆ ಮಾಜಿ ಉಪಾಧ್ಯಕ್ಷರು, ನಗರಸಭೆ ದಾಸರಹಳ್ಳಿ, ಮಂಗ್ ಬೆಂಗಳೂರು. ಅದೇ ರೀತಿ ಡಿಂಕಿ ಡೈನ್ ಕದ್ರಿ ಪಾರ್ಕ್ ಮಂಗಳೂರು ಇದರ ಮಾಲಕರಾದ ಶ್ರೀ ಸ್ವರ್ಣ ಸುಂದರ್ ಇವರು ಸಹ ವೇದಿಕೆಯಲ್ಲಿ ಇರ್ತಾರೆ. ಕಾವು ಪಂಚಲಿಂಗೇಶ್ವರ ದೇವಸ್ಥಾನ ಬಜಾಲ್ ಇದರ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದಂಥ ರಾಮಚಂದ್ರ ಆಳ್ವ ಮತ್ತು ವಿಘ್ನೇಶ್ವರ ರೋಡ್ ಲೈನ್ಸ್ ಚಿತ್ರದುರ್ಗ ಇದರ ಮಾಲಕರಾದಂಥ ಪ್ರವೀಣ್ ಸುವರ್ಣ ಬಗಂಬಿಲ ಮತ್ತು ನಿವೃತ್ತ ಅಧ್ಯಾಪಕರಾದ ಕೆ ಆರ್ ಚಂದ್ರ, ಕೆ ರಾಮಚಂದ್ರ ಶೆಟ್ಟಿ ಸೋಮೇಶ್ವರ ಇವರು ಕೂಡ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅದೇ ರೀತಿ ಭಾರತೀಯ ಜನತಾ ಪಾರ್ಟಿ ಮಹಿಳಾ ಮೋರ್ಚಾ ಮಂಗಳೂರು ಮಂಡಲದ ಅಧ್ಯಕ್ಷರಾದ ಶ್ರೀಮತಿ ಮಾಧವಿ ಉಳ್ಳಾಲ್ ಮತ್ತು ಕೋಟೆಕಾರು ಪಟ್ಟಣ ಪಂಚಾಯತಿನ ಕೌನ್ಸಿಲರ್ ರಾಘವ ಗಟ್ಟಿ ಈ ಧಾರ್ಮಿಕ ಸಭೆಯಲ್ಲಿ ಭಾಗವಹಿಸಲಿದ್ದಾರೆ. ನಮ್ಮ ಈ ಶಾರದಾ ಮಹೋತ್ಸವದ ಸಂದರ್ಭದಲ್ಲಿ ಪ್ರತಿ ವರ್ಷದಂತೆ ನಾವು ಕೆಲವು ಹಿರಿಯ ಸಾಧಕರಿಗೆ ಸನ್ಮಾನ ಮತ್ತು ಮಕ್ಕಳಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಕೈಗೊಂಡಿರುತ್ತೇವೆ. ಅದೇ ರೀತಿ ಈ ವರ್ಷ ಕೂಡ ಪ್ರಧಾನಮಂತ್ರಿ ರಾಷ್ಟ್ರೀಯ ಬಾಲ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದು ವಿಜೇತೆ ಸಿಂಧೂರ ರಾಜ ಇವರಿಗೆ ಕೂಡ ನಮ್ಮ ಈ ವೇದಿಕೆಯಲ್ಲಿ ಅಭಿನಂದನೆಯನ್ನು ಮಾಡಲಿದ್ದೇವೆ. ಅದೇ ರೀತಿ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಬ್ಯಾಚುಲರ್ ಆಫ್ ಇಂಜಿನಿಯರಿಂಗ್ ಪರೀಕ್ಷೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಮೂರನೇ ರ್ಯಾಂಕ್ ಪಡೆದಂತಹ ಹಿಮಾಂಶು ಕೊಲ್ಯ ಇವರಿಗೂ ಕೂಡ ನಾವು ಅಭಿನಂದಿಸಿ ಗೌರವಿಸಲಿದ್ದೇವೆ. ಪ್ರತಿ ವರ್ಷದಂತೆ ನಮ್ಮ ಸೋಮೇಶ್ವರ ಪುರಸಭಾ ವ್ಯಾಪ್ತಿಯಲ್ಲಿ ಬರುವಂತಹ ಶಾಲೆಗಳಲ್ಲಿ ಅಧಿಕ ಅಂಕ ಪಡೆದ ಓರ್ವ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ವಿದ್ಯಾರ್ಥಿನಿ ಅದು ಎಸ್ ಎಲ್ ಸಿಯಲ್ಲಿ ಎಸ್ ಎಲ್ ಸಿಯಲ್ಲಿ ಅಧಿಕ ಅಂಕ ಪಡೆದ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿಗೆ ಪ್ರತಿಭಾ ಪುರಸ್ಕಾರವನ್ನು ನಾವು ನೀಡಿಕೊಂಡು ಬರ್ ಬಂದಿರ್ ಬಂದಿರುತ್ತೇವೆ. ಅದೇ ರೀತಿ ಈ ವರ್ಷ ಕೂಡ ನಾವು ನೀಡಲಿದ್ದೇವೆ. ನಮ್ಮ ಈ ಧಾರ್ಮಿಕ ಸಭಾ ವೇದಿಕೆಯಲ್ಲಿ ನಾವೊಂದು ಒಂದು ಮೂರು ಜನ ಹಿರಿಯ ಸಾಧಕರಿಗೆ ಸನ್ಮಾನವನ್ನು ಮಾಡಲಿದ್ದೇವೆ. ಅದರಲ್ಲಿ ನಮ್ಮ ಸಂಸ್ಥೆಯ ಅಂದರೆ ಸಾರ್ವಜನಿಕ ಶ್ರೀ ಶಾರದಾ ಮಹೋತ್ಸವ ಸಮಿತಿ ಕೊಲ್ಯ ಇದರ ಸ್ಥಾಪಕರಲ್ಲಿ ಒಬ್ಬರಾದಂತಹ ಶ್ರೀಯುತ ರಾಮಚಂದ್ರ ಕುಂಪಲ ಇವರು ಸೋಮೇಶ್ವರ ಪಂಚಾಯತ್ನಲ್ಲಿ ಸದಸ್ಯರಾಗಿ, ಉಪಾಧ್ಯಕ್ಷರಾಗಿ, ತಾಲೂಕು ಪಂಚಾಯತ್ನಲ್ಲಿ ಎರಡು ಬಾರಿ ಸದಸ್ಯರಾಗಿ ಹಾಗೂ ಅಧ್ಯಕ್ಷರಾಗಿ ಮತ್ತು ನಮ್ಮ ಪರಿಸರದ ಹಲವು ಸಂಘ ಸಂಸ್ಥೆಗಳಲ್ಲಿ ಕೆಲಸವನ್ನು ಮಾಡಿರುವಂಥ ರಾಮಚಂದ್ರ ಕುಂಪಲ ಇವರಿಗೂ ಕೂಡ ನಾವು ಒಂದು ಸನ್ಮಾನವನ್ನು ಮಾಡಲಿದ್ದೇವೆ. ಅದೇ ರೀತಿ ಶ್ರೀ ಶಾರದಾ ಸೇವಾ ಟ್ರಸ್ಟ್ ಇದರ ಮಾಜಿ ಅಧ್ಯಕ್ಷರಾದಂಥ ಶ್ರೀಯುತ ಪ್ರಕಾಶ್ ಎಚ್ ಇವರು ಕೂಡ ಧಾರ್ಮಿಕ ಮತ್ತು ಸಾಮಾಜಿಕ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿದಂಥ ವ್ಯಕ್ತಿ. ಇವರಿಗೆ ಕೂಡ ನಾವು ಈ ವೇದಿಕೆಯಲ್ಲಿ ಸನ್ಮಾನಿಸಲಿದ್ದೇವೆ. ಮತ್ತೊಬ್ಬರು ಶ್ರೀಯುತ ರಮೇಶ್ ಎ ಕೊಟ್ಟಾರಿ, ಇವರು ಭಜಕರು. ಇವರು ಅನೇಕ ಧಾರ್ಮಿಕ ಕೇಂದ್ರಗಳಲ್ಲಿ ಭಜನೆಯ ತಂಡದೊಂದಿಗೆ ಭಜನೆಯನ್ನು ಮಾಡುತ್ತಾ ಒಂದು ಒಳ್ಳೆಯ ಪರಿಸರದಲ್ಲಿ ಹೆಸರನ್ನು ಪಡೆದಂಥ ವ್ಯಕ್ತಿ. ಇವರುಗಳನ್ನು ಸಹ ನಾವು ಸಮಿತಿಯ ವತಿಯಿಂದ ಸನ್ಮಾನಿಸುತ್ತಿದ್ದೇವೆ. ತಾರೀಕು ಇಪ್ಪತ್ತೊಂಬತ್ತು ಒಂಬತ್ತು ಇಪ್ಪತ್ತೈದರಂದು ರಾತ್ರಿ ಏಳಕ್ಕೆ ಸರಿಯಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟನೆಯಾಗಲಿದೆ. ಅದ್ ಅದೇ ದಿವಸ ಶ್ರೀ ಶಾರದಾ ಮಹಿಳಾ ಮಂಡಳಿ ಕೊಲ್ಯ ಮತ್ತು ಪರಿಸರ ಪ್ರತಿಭಾ ತಂಡಗಳಿಂದ ಏಕವ್ಯಕ್ತಿ, ಸಮೂಹ, ಶಾಸ್ತ್ರೀಯ, ದೇಶಭಕ್ತಿ ಹಾಗೂ ಜಾನಪದ ನೃತ್ಯ ವೈಭವವನ್ನು ನಡೆಸಲಿದ್ದೇವೆ. ತಾರೀಕು ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಮಂಗಳವಾರ ಬೆಳಗ್ಗೆ ಹನ್ನೊಂದರಿಂದ ಎರಡು ಮೂವತ್ತರವರೆಗೆ ಹನ್ನೆರಡು ಮೂವತ್ತರವರೆಗೆ ಶ್ರೀ ಶಾರದಾ ಮಹಿಳಾ ಮಂಡಳಿ ಸದಸ್ಯರಿಂದ ಯಕ್ಷಗಾನ ತಾಳಮದ್ದಳೆ ಏಕಾದಶಿ ಮಹಾತ್ಮೆ ಇದರ ಕೃತಿ ನಿರ್ದೇಶನ ಡಾಕ್ಟರ್ ದಿನಕರ್ ಪಚ್ಚನಾಡಿ, ಹಿಮ್ಮೇಳ ತೋನ್ಸೆ ಪುಷ್ಕಲ್ ಕುಮಾರ್ ಬಳಗ. ಅದೇ ರಾ ಅದೇ ದಿನ ರಾತ್ರಿ ಒಂಬತ್ತಕ್ಕೆ ಸರಿಯಾಗಿ ಸನ್ನಿಧಿ ಕಲಾವಿದರು ಉಡುಪಿ ರವಿಕುಮಾರ್ ಕಡೆಕಾರ್ ರಚಿಸಿ ನಿರ್ದೇಶಿಸಿದ ಅಪ್ಪೆ ಮಂತ್ರದೇವತೆ ಎಂಬ ತುಳು ನಾಟಕವನ್ನು ಆಡಿ ತೋರಿಸಲಿದ್ದಾರೆ. ಇದರ ಸಂಗೀತ ದಿನೇಶ್ ಯರ್ಮಾಳು, ಪ್ರಾಯೋಜಕರು ಆದರ್ಶ ಮಿತ್ರ ಮಂಡಳಿ ಕೊಲ್ಯ. ತಾರೀಕು ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಐದು ಮೂವತ್ತಕ್ಕೆ ಸರಿಯಾಗಿ ಶ್ರೀ ಶಾರದಾ ಮಾತೆಯ ಮಂಗಳ ಪೂಜೆಯ ಬಳಿಕ ಹುಲಿವೇಷ, ಸ್ತಬ್ಧಚಿತ್ರಗಳ ಪ್ರದರ್ಶನ ವೈಭವದೊಂದಿಗೆ ಶೋಭಾಯಾತ್ರೆ ಹೊರಟು ಸೋಮೇಶ್ವರ ಕಡಲ ಕಿನಾರೆಯಲ್ಲಿ ಜಲಸ್ತಮನಗೊಳ್ಳಲಿದೆ. ಆಸ್ತಿಕ ಬಂದವರು ಬಾಂಧವರು ಮೂರು ದಿನಗಳಲ್ಲಿ ನಡೆಯುವ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಶ್ರೀ ಶಾರದಾ ಮಾತೆಯ ಕೃಪೆಗೆ ಪಾತ್ರರಾಗಬೇಕಾಗಿ ಸಮಿತಿಯ ವತಿಯಿಂದ ಈ ಮೂಲಕ ವಿನಂತಿ ಮಾಡಿಕೊಳ್ಳಲಾಗಿದೆ. ಅದೇ ರೀತಿ ನಮ್ಮ ಶ್ರೀ ಶಾರದಾ ನೂತನ ಶಾರದಾ ಮಂದಿರ ಕಳೆದ ವರ್ಷ ಲೋಕಾರ್ಪಣೆಗೊಂಡಿದೆ. ಅದರ ಮೊದಲನೇ ವರ್ಷದ ವರ್ಧಂತ್ಯುತ್ಸವ ಅಕ್ಟೋಬರ್ ಏಳು ಹತ್ತು ಇಪ್ಪತ್ತೈದರಂದು ಮಂಗಳವಾರ ಬೆಳಗ್ಗೆ ಸೂರ್ಯೋದಯದಿಂದ ಸಂಜೆ ಸೂರ್ಯಾಸ್ತಮಾನದವರೆಗೆ ವಿವಿಧ ಪರಿಸರದ ವಿವಿಧ ಭಜನಾ ತಂಡಗಳಿಂದ ಭಜನಾ ಕಾರ್ಯಕ್ರಮ ನಡೆಯಲಿದೆ.
ನಂತರ ಸಂಜೆ ಮಹಾಪೂಜೆ ನಂತರ ಏಳಕ್ಕೆ ಸರಿಯಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ. ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತೆ ಕರ್ನಾಟಕ ಕಲಾಶ್ರೀ ಗುರು ರಾಜಶ್ರೀ ಉಳ್ಳಾಲ ಅವರಿಂದ ಶಿಷ್ಯವೃಂದದಿಂದ ನೃತ್ಯ ನೃತ್ಯ ಮೋಹನ ಕಾರ್ಯಕ್ರಮ. ಈ ಕಾರ್ಯಕ್ರಮ ಏಳು ತಾರೀಕಿಗೆ ಅಕ್ಟೋಬರಲ್ಲಿ ನಡೆಯಲಿದೆ. ಇದು ನಮ್ಮದು ಶಾರದಾ ಮಂದಿರದ ಉದ್ ಲೋಕಾರ್ಪಣೆಯಾದ ದಿನ. ಮತ್ತು ನಮ್ಮ ಶಾರದಾ ಮಹೋತ್ಸವದ ಸಂದರ್ಭದಲ್ಲಿ ಕೂಡ ನಮ್ಮ ವಿವಿಧ ಭಜನಾ ತಂಡಗಳಿಂದ ಇಪ್ಪತ್ತೊಂಬತ್ತು ತಾರೀಕು ಸಂಜೆ, ಮೂವತ್ತು ತಾರೀಕು ಸಂಜೆ ಭಜನಾ ಕಾರ್ಯಕ್ರಮ ಕೂಡ ನಡೆಯಲಿದೆ. ಮತ್ತು ನಮ್ಮ ಈ ನವರಾತ್ರಿ ಉತ್ಸವದ ಸಂದರ್ಭದಲ್ಲಿ ನಾವೊಂದು ಕೊರೋನಾದ ನಂತರ ಒಂದು ನಾಲ್ಕೈದು ವರ್ಷ ಮಕ್ಕಳ ಮಕ್ಕಳಿಗೆ ಸಂಗೀತ ಸ್ಪರ್ಧೆ ಮತ್ತು ರಸಪ್ರಶ್ನೆ ಪ್ರಶ್ನೆ ಸ್ಪರ್ಧೆಯನ್ನು ಏರ್ಪಡಿಸಿದ್ದೆವು. ಈಗ ಈ ವರ್ಷ ನಾವು ಇಪ್ಪತ್ತೆಂಟು ತಾರೀಕಿಗೆ ಆದಿತ್ಯವಾರ ಬೆಳಗ್ಗೆ ಹತ್ತರಿಂದ ರಸಪ್ರಶ್ನೆ ಸ್ಪರ್ಧೆ ಮತ್ತು ಮಧ್ಯಾಹ್ನ ಸಂಗೀತ ಸ್ಪರ್ಧೆ ನಡೆಸಲಿದ್ದೇವೆ. ಮತ್ತು ಪ್ರತಿ ವರ್ಷದಂತೆ ನಾವು ರೋಟರಿ ಸಮುದಾಯ ದಳ ಮತ್ತು ಶಾರದಾ ಸೇವಾ ಟ್ರಸ್ಟ್ನ ಸಹಯೋಗದೊಂದಿಗೆ ಹುಚ್ಚು ನಾಯಿ ಲಸಿಕಾ ಶಿಬಿರವನ್ನು ನಾವು ಇಪ್ಪತ್ತೆಂಟು ತಾರೀಕು ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಆದಿತ್ಯವಾರ ಬೆಳಗ್ಗೆ ಹತ್ತರಿಂದ ಒಂದು ಗಂಟೆವರೆಗೆ ಹುಚ್ಚು ನಾಯಿ ಲಸಿಕಾ ಶಿಬಿರವನ್ನು ನಡೆಸಲಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳನ್ನು ಪತ್ರಿಕೆಯಲ್ಲಿ ಪ್ರಚಾರ ಮಾಡಬೇಕೆಂದು ನಿಮ್ಮಲ್ಲಿ ಟ್ರಸ್ಟ್ನ ಪರವಾಗಿ, ಸಮಿತಿಯ ಪರವಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಶ್ರೀ ಶಾರದಾ ಸೇವಾ ಟ್ರಸ್ಟ್ದ ಅಧ್ಯಕ್ಷರು ಮೋಹನ್ ಶೆಟ್ಟಿ ಕುಂಪಲ ಪೂರಕ ಮಾಹಿತಿ ಕೊರಿಯರು.
ಸಾರ್ವಜನಿಕ ಶಾರದಾ ಮಹೋತ್ಸವ ಸಮಿತಿ ನಮ್ಮ ಜಂಟಿ ಆಶ್ರಯ ಆಶ್ರಯದಲ್ಲಿ ಕಳೆದ ನಲವತ್ತ್ಮೂರು ವರ್ಷಗಳಿಂದ ವಿಜೃಂಭಣೆ ಜರುಗಿ ಜರುಗಿಸ್ತಾ ಇದೆ. ಈ ಸಲ ನಮ್ಮ ನಲವತ್ತ್ನಾಲ್ಕನೇ ವರ್ಷದ ಉತ್ಸವ ನಡೀಲಿದೆ. ಈ ಕಾರ್ಯಕ್ರಮವನ್ನು ಪ್ರಚಾರ ಮಾಡಲಿಕ್ಕೆ ಪತ್ರಿಕಾಗೋಷ್ಠಿ ಕರೆದೇವೆ. ಬಂದಂಥ ಪತ್ರಿಕಾ ಮಿತ್ರರಿಗೆ, ಮಾಧ್ಯಮದ ಮಿತ್ರರಿಗೆ ಮಿತ್ರರನ್ನು ನಮ್ಮ ಸಮಿತಿ ಪರವಾಗಿ ಆರ್ಥಿಕವಾಗಿ ಸ್ವಾಗತಿಸ್ತೇನೆ. ಹಾಗೆ ನಮ್ಮ ಸಮಿತಿಯ ಟ್ರಸ್ಟ್ನ ಅಧ್ಯಕ್ಷರಾದ ಮೋಹನ್ ಶೆಟ್ಟಿ, ನಾನು, ನಮ್ಮ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ರಾಜೇಶ್ ಕೆ ಎಸ್, ಹಾಗೆ ಉತ್ಸವ ಸಮಿತಿ ಅಧ್ಯಕ್ಷರಾದಂಥ ಗಣೇಶ್ ಕೊಲ್ಯ, ಉಪ್ ನಮ್ಮ ಟ್ರಸ್ಟ್ನ ಉಪಾಧ್ಯಕ್ಷ ಲಿಂಗಪ್ಪ ಕೊಲ್ಯ.
ಶ್ರೀ ಶಾರದಾ ಸೇವಾ ಟ್ರಸ್ಟ್ದ ಟ್ರಸ್ಟಿಲು ಲಿಂಗಪ್ಪ ಪೂಜಾರಿ, ಕೋಶಾಧಿಕಾರಿ ಉಮೇಶ್ ಕುಲಾಲ್, ಶ್ರೀ ಶಾರದಾ ಮಹೋತ್ಸವ ಸಮಿತಿ ಅಧ್ಯಕ್ಷರು ಗಣೇಶ್ ಕೊಲ್ಯ ಸುದ್ದಿಗೋಷ್ಠಿ ಒಡಿಗೆತ್ತೇರು.